ಇಂಡಿಯನ್ ನ್ಯಾಷನಲ್ ಬಿಲ್ಡಿಂಗ್ ಈ ದಿನ ಶ್ರೀಮತಿ ಶ್ರೀಮಂತ ಇಂದಿರಾ ಗಾಂಧಿ ವರ್ಷ ನಲವತ್ತೈದು ವರ್ಷದ ಪುಣ್ಯಾತಿಥಿ ಅಂಗವಾಗಿ ಇದೆ ಹಾಗೂ ದೇಶದ ಮುಖ್ಯ ಮಂಚಾದಂತಹ ಸರ್ದಾ ವಲ್ಭಾಯ್ ಪಟೇಲ್ ಅವರ ಜನ್ಮ ದಿನಾಚರಣೆ ಸೇರಿ ಪ್ರದೇಶ ಜೊತೆಗೊಳಿ ನಮ್ಮ ಐ ಪಿಶೋರೆಲ್ಲ ಸೇರಿ ಸಭೆ ನಡೆಸುತ್ತೇವೆ ಸಭೆಗೆ ಬಂದಂತ ರಾಜ್ಯದ ಜನಪ್ರಿಯ ಮುಖ್ಯವಾದ ಸನ್ಮಾನ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಪ್ರದೇಶ ಸಮಿತಿ ಹಾಗೂ ಇಡಿಯ ನ್ಯಾಷನಲ್ ಪ್ರದೇಶ ಸಮಿತಿಯಿಂದ ಸ್ವಾಗತ ಕೊಡ್ತೇವೆ ಹಾಗೆ ಸಭೆಗೆ ಬಂದಂತ ಕರ್ನಾಟಕ ಕಾಂಗ್ರೆಸ್ ಸಮಿತಿ ಹಾಗೆ ಐದು ಏನು ರಾಜ್ಯದ ಮಂತ್ರಿಗಳ ಮದಿದ್ದಾರೆ ಅವ್ರಿಗೂ ಸಹಕಾರ ಕೊಡ್ತಾ ಇದೆ ಹಾಗೆ ನಮ್ಮ ಇಂಡಿಯನ್ ನ್ಯಾಷನಲ್ ಫ್ರೀ ಕಶಾಶನ್ಗೆ ಸಹಕಾರದೊಂದಿಗೆ ಕಾರ್ಯಕ್ರಮದ ಅನುಕೂಲ ಕೊಟ್ಟ ಸನ್ಮಾನ ರಾಜ್ಯಸಭಾ ಸದಸ್ಯರು ಪ್ರಸಿದ್ಧ ಬಂದಿದ್ದಾರೆ ಅವ್ರಿಗೂ ಸಹಕಾರ ಕೊಡ್ತಾ ಇದೆ ಕಾರ್ಯಕ್ರಮ ಬಂದಿದ್ದರೂ

ಈ ಹಬ್ಬ ಎಲ್ಲ ಎಲ್ಲಾ ಪದಾನಿಗಳು ಎಲ್ಲಾ ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ದಿವಂಗತ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರ

ಪ್ರದೇಶ್ ಕಾಂಗ್ರೆಸ್ ಪಕ್ಷ ಆಚರಣೆ ಮಾಡ್ತಾ ಇದೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಬಹಳ ಧೈರ್ಯ ಇದ್ದಂತ ಮಹಿಳೆ ಮಹಿಳೆ ಅಂತ ಕರಿತೀವಿ ವಾಜಪೇಯಿ ಹೇಳಬೇಕು ವಾಜಪೇಯಿ ನಲ್ಲೇ ಬಾಂಗ್ಲಾದೇಶ ಸಪರೇಟ್ ವಿಮೋಚನೆ ಆದಾಗ ಆ ಸಂದರ್ಭದಲ್ಲಿ ವಾಜಪೇಯಿ ಅವರು ಭಾಷಣ ಮಾಡ್ತಾ ನೀನು ಸಾಮಾನ್ಯಲ್ಲಮ್ಮ ದುರ್ಗ್ಗೆ ದುರ್ಗೆ ಅಂತ ಕರೀತಾರೆ ಪಾಕಿಸ್ತಾನವನ್ನು ಸದೆ ಬಿಡದು ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡಿದಂತ ದಿನ ಸುಮಾರು ಪಾಕಿಸ್ತಾನದ ತೊಂಬತ್ತು ಸಾವಿರ ಸೈನಿಕರು ಸೆರೆಯಾಗ್ತಾರೆ ಸಂಪೂರ್ಣವಾಗಿ ಪಾಕಿಸ್ತಾನ ಸ್ಕೋತಿದೆ ಅದಕ್ಕೋಸ್ಕರ ಇಂದಿರಾ ಗಾಂಧಿಯವರು ಒಬ್ಬ ಹಿಮಂತ ಮಹಿಳೆ ದೈವಿ ಇದ್ದಂಥ ಮಹಿಳೆ ದುರ್ಗೆ ಅಂತ ಕರಿತೀವಿ ਉਹ ਇਹ ਦੇਸ਼ਵਨ ਬੜਾ ਦੀਰਘ ਕਾਲ ਆਲਤਦਾ ਸ੍ਰੀਮਤੀ ਇੰਦਰਾ ਕੌਰ ਕਾਜਲ ਨੇ ਬੜਤਨਾ ਹੋਗਲਾ ਸਕੇਕੂ ਅੰਤੇਲੀ ਗਰੀਬੀ ਅਟਾਓ ਗਰੀਬੀ ਅਟਾਓ ਉਸਤੇ ਮਾਰਤਦਾ ಇಷ್ಟೆಲ್ಲಾ ಸುಮಾನತೆ ಇದೆ ಆರ್ಥಿಕವಾಗಿ ಸಾಮಾಜಿಕವಾಗಿ ರಾಷ್ಟ್ರೀಯವಾಗಿ ಶೈಕ್ಷಣಿಕವಾಗಿ ಅಸ್ಮಾನತೆ ಇದೆ ನಮ್ಮ ದೇಶದಲ್ಲಿ ಬಹಳ ಬಡವ ಇದ್ದ ಇಂದಿರಾ ಗಾಂಧಿಯವರಿದ್ದ ಕಾಲದಲ್ಲಿ ಬಹಳ ಬಡವ ಇತ್ತು ಈ ಕرمಿಯಾಗಿದೆ ಅದಕೊಸ್ಕರನೆ ಈ ಫುಟ್ ಸೋಮ್ ಸಿಲಕಾರ್ಯಕ್ರಮವನ್ನ ಜಾರಿ ತಗುತ್ತೆ ಕಾರ್ಯಂತ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಂವಿಧಾನ ಏನ್ ಹೇಳಿದೆ ಆ ಸಂವಿಧಾನದ ರೀತಿಯಲ್ಲಿ ಗೊತ್ತಿದೆ ಸರ್ವರಿಗೂ ಸಮಾನ ಅವಕಾಶ ಸರ್ವರಿಗೂ ಸಮಾನ ಅವಕಾಶ ಅಸಮಾನತೆ ಯಾಕೆ ಸರ್ವರಿಗೂ a mano